ಹಾಯ್ ಎಲ್ರಿಗೂ ನಮಸ್ಕಾರ, welcome back to Sudharani Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂದ್ಕೊಳ್ತೀನಿ. ಇನ್ನು ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ, ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಮ್ಮದು ಇದು ತೋಟದ ವಿಡಿಯೋ. ಮನೆಯವ್ರು ಊರಿಗೆ ಹೋಗಿದ್ರು, ಗಂಧದ ಗಿಡಗಳು ಹೇಗಿದೆ ನೋಡ್ಕೊಂಬರೋಣ ಅಂದ್ಬಿಟ್ಟು. ತುಂಬಾ ಚೆನ್ನಾಗಿ ಬಂದಿದೆ ಗಿಡಗಳು. ಈಗಂತೂ ಮಳೆ ಚೆನ್ನಾಗಿ ಬೀಳ್ತಾ ಇದೆಯಲ್ಲ, ಹಾಗಾಗಿ ಗಿಡ ಅಂತೂ ಸೂಪರಾಗಿ ಬಂದಿದೆ. ಅವ್ರಿಗೂ ತುಂಬ ಖುಷಿ ಆಯಿತು ನೋಡ್ಬಿಟ್ಟು, ಗಿಡ ಚೆನ್ನಾಗಿದೆ ಹಾಕಿರೋದೆಲ್ಲ ಅಂದ್ಬಿಟ್ಟು. ಸೊ ಇದೇ ವಿಡಿಯೋ ಮುಂದೆ ಕಂಟಿನ್ಯೂ ಆಗುತ್ತೆ, ಕೊನೆವರೆಗೂ ವಿಡಿಯೋನ ನೋಡಿ.
ತೆಂಗು ನೆಟ್ಟಿದ್ದೀರಾ? ಹ್ಞೂ, ಇದು ಹೈಯೆಸ್ಟ್ ಉದ್ದ ಬಂದ್ಬಿಟ್ಟಿದೆ ಇದು ಎಲ್ಲದಕ್ಕಿಂತ ದಪ್ಪ ಉದ್ದ.
ಇದು ನಮ್ಮ ತೋಟ. ಹಾಗೆ ನಮ್ಮ ತೋಟದ ಸುತ್ತಮುತ್ತ ಇರೋಂಥ ಗುಡ್ಡೆಗಳನ್ನೆಲ್ಲ ಕೂಡ ಕವರ್ ಮಾಡಿದ್ದೀವಿ. ನನಗಂತೂ ತುಂಬಾ ಇಷ್ಟ ಅಲ್ಲಿ ವೆದರು ಮತ್ತು ಆ ಬೆಟ್ಟ ಗುಡ್ಡಗಳು ಅವೆಲ್ಲ ಅಂತೂ ನನಗೆ ಅಲ್ಲಿ ಹೋದರೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಊರಿಂದ ಅಮ್ಮ ಕರುಳೆ ಕೂಡ ಕೊಟ್ಟು ಕಳಿಸಿದ್ರು. ನಾವು ಇದನ್ನು ಕರುಳೆ, ಬಿದಿರು ಕರುಳೆ ಅಂತಲೇ ಕರೆಯೋದು. ಬಿದಿರಿಂದು ಇದು ಗಿಡ ಇದು. ಬೇರೆ ಬೇರೆ ಕಡೆ ಏನಂತ ಕರೀತಾರೋ ನನಗೆ ಗೊತ್ತಿಲ್ಲ, ನಾವು ಕರುಳೆ ಅಂತ ಕರಿತೀವಿ. ಅದನ್ನು ಕೊಟ್ಟು ಕಳಿಸಿದ್ರು. ಹಾಗಾಗಿ ಅದನ್ನೇ ಸಾಂಬಾರು ಮಾಡೋಣ ಅಂದ್ಬಿಟ್ಟು ತೊಳಿತಾ ಇದ್ದೀನಿ. ಒಂದು 7 ಸಾರಿ ತೊಳಿಬೇಕು ಅಂತಾರೆ ಇದನ್ನು. ನಾನು 7 ಸಾರಿನೇ ತೊಳೆದೆ. ಅದೊಂಥರ ತೊಳೆಯುವಾಗಲೇ ಒಂಥರ ಕಹಿ ಥರ ವಾಸನೆ ಬರ್ತಾನೇ ಇರುತ್ತೆ, ಗಂಟ್ಲಿಗೆ ಹೋಗುತ್ತೆ. ಅದು ಹೋಗೋವರೆಗೂ ಚೆನ್ನಾಗಿ ತೊಳಿಬೇಕು. ಲಾಸ್ಟಲ್ಲಿ ತೊಳೆದ್ಮೇಲೆ ಬೇಕಾದ್ರೆ ಒಂದನ್ನು ತಿಂದು ನೋಡಿ, ಅದು ಕಡಿಮೆ ಆಗಿದ್ದರೆ ಕಹಿ ಏನೂ ಇಲ್ಲ ಅಂದರೆ ನೆಕ್ಸ್ಟ್ ಅದನ್ನು ಸಾಂಬಾರಿಗೆ ಯೂಸ್ ಮಾಡ್ಬೋದು. ಬಟ್ ಅದಂತೂ ಕೈ ಅಂತೂ ಚೆನ್ನಾಗಿ ಇಸ್ಕಿ ಇಸ್ಕಿ ಚೆನ್ನಾಗಿ ತೊಳಿಬೇಕಾಗತ್ತೆ ಅದನ್ನು. ಮತ್ತು ಹಾಗೆ ಕಾಳು ನೆನೆಸ್ಬಿಟ್ಟು ಹೋಗಿದ್ವಿಲ್ಲ, ಕಾಳು ಕೂಡ ಚೆನ್ನಾಗಿ ನೆಂದಿತ್ತು. ಎಲ್ಲ ಥರ ಕಾಳನ್ನು ಹಾಕಿ ಸಾಂಬಾರು ಮಾಡ್ಬೋದು ಇದನ್ನು. ನಾನೆಲ್ಲ ಕಾಳನ್ನು ಹಾಕ್ಕೊಂಡಿದ್ದೀನಿ. ಅವರೆಕಾಳು ಮತ್ತು ಅಲಸಂಡೆ ಕಾಳು, ಹೆಸರು ಕಾಳು, ಬಟಾಣಿ, ತೊಗರಿ ಕಾಳು, ಇಷ್ಟು ಕಾಳುಗಳನ್ನೂ ಹಾಕ್ಕೊಂಡಿದ್ದೀನಿ. ಹುರುಳಿ ಕಾಳನ್ನು ಹಾಕ್ತಾರೆ. ನಾನು ಅದನ್ನು ಕ್ಲೀನ್ ಮಾಡಿರಲಿಲ್ಲ, ಅದು ಕ್ಲೀನ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ ಅಂದ್ಬಿಟ್ಟು ನೆನ್ಸೋಕ್ಕಾಗಲಿಲ್ಲ ನಾನು ಅದನ್ನು. ಬೇರೆ ಎಲ್ಲ ಕಾಳು ಮತ್ತು ಎಲ್ಲ ತರಕಾರಿಗಳನ್ನೂ ಹಾಕಿ ತುಂಬ ಚೆನ್ನಾಗಿ ಮಾಡ್ಬೋದು. ಈ ಸಾಂಬಾರಂತೂ ತುಂಬಾ ಇಷ್ಟ, ಎಲ್ಲರೂ ಇಷ್ಟಪಡೋಂಥ ಸಾಂಬಾರಿದು. ನಮ್ಮನೇಲಿ ಇದು ಸೀಸನಲ್ ಅಲ್ವಾ, ಈ ಸೀಸನಲ್ಲಿ ಚೆನ್ನಾಗಿ ಸಿಗುತ್ತೆ ಇದು. ಈಗ ಒಂದು 4-5 ಸಾರಿ ತಿಂತೀವಿ, ವರ್ಷಕ್ಕೆ ಒಂದು 2 ಸಾರಿನಾದ್ರು ತಿನ್ಬೇಕು ಇದನ್ನು ಅಂತಾರೆ. ನನಗಂತೂ ಇದ್ರದ್ದು ಸಾಂಬಾರು ಮತ್ತು ಉಪ್ಸಾರು ಎರಡೂ ಕೂಡ ಫೇವ್ರೇಟು. ನಮ್ಮ ಮನೇಲಿ ಮಕ್ಕಳು ಮತ್ತು ಯಜಮಾನ್ರು ಎಲ್ಲರೂ ಕೂಡ ತಿಂತಾರೆ ಇದನ್ನು.
ಮತ್ತು ನನ್ನ ಮಗನಿಗೆ ಅದು ಕರಳೆ ಜಾಸ್ತಿ ಬಾಯಿಗೆ ಸಿಗಬೇಕು, ಬೇರೆ ಎಲ್ಲ ತರಕಾರಿ ಎಲ್ಲ ಹಾಕ್ಬಿಟ್ರೆ ಅದು ಸಿಗೋದೇ ಇಲ್ವಲ್ಲ, ಇದು ಕರಳೆ ಸಾಂಬಾರಲ್ಲ, ಎಲ್ಲಿದೆ ಕರಳೆ ಅಂತ ಕೇಳ್ತಿರ್ತಾನೆ. ಹಾಗಾಗಿ ನಾನೇನು ಮಾಡ್ತೀನಿ, ತರಕಾರಿ ಆದಷ್ಟು ಕಡಿಮೆನೇ ಹಾಕ್ತೀನಿ, ಕಾಳು ಮತ್ತು ಬಿದಿರು ಕರಳೆನ ಜಾಸ್ತಿ ಹಾಕಿ ಮಾಡ್ತೀನಿ, ಅವಾಗ ಚೆನ್ನಾಗಿರುತ್ತೆ. ಕೆಲವರೆಲ್ಲ ತರಕಾರಿಗಳನ್ನ ತುಂಬಾ ಹಾಕ್ತಾರೆ, ಪಪ್ಪಾಯಿ ಕಾಯಿ ಇರುತ್ತಲ್ಲ ಅದನ್ನು ಹಾಕ್ತಾರೆ, ಮತ್ತು ಕುಂಬಳಕಾಯಿ ಹಾಕ್ತಾರೆ, ಹೀರೆಕಾಯಿ ಎಲ್ಲ ತರಕಾರಿನೂ ಹಾಕ್ತಾರೆ ಇದಕ್ಕೆ. ನಾನು ಸ್ವಲ್ಪನೇ ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ, ಬದನೆಕಾಯಿ ಈ ಥರ ಸ್ವಲ್ಪನೇ ಹಾಕ್ಕೊಂಡಿದ್ದೆ, ಯಾಕಂದರೆ ಮಕ್ಳಿಗೆ ತರಕಾರಿ ಜಾಸ್ತಿ ಹಾಕೋದು ಇಷ್ಟ ಆಗಲ್ಲ ಅಂದ್ಬಿಟ್ಟು. ಕಾಳೆಲ್ಲ ಕೂಗಿಸ್ಕೊಂಡು ಒಂದು ನೆನೆಸಿರೋ ಕಾಳುಗಳನ್ನ ಒಂದು 3 ಸಾರಿ ಕೂಗಿಸ್ಕೊಂಡಿದ್ದೀನಿ. ಆಮೇಲೆ ಅದ್ರ ಜೊತೆಗೆ ಕರಳೆನ ಹಾಕ್ಬಿಟ್ಟು ಅದನ್ನು ಸಪ್ರೇಟ್ ಬೇಯಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ನಾವು ಮಸಾಲೆ ಏನಪ್ಪ ಅಂದರೆ, ನಾವು ಮಾಮೂಲಿ ಮೊಳಕೆ ಕಾಳು ಸಾಂಬಾರಿಗೆಲ್ಲ ಮಸಾಲೆ ಸಾಂಬಾರಿಗೆ ರೆಡಿ ಮಾಡ್ಕೊಳ್ತೀವಲ್ಲ, ಆ ರೀತಿ ಮಸಾಲೆನ ರೆಡಿ ಮಾಡ್ಕೊಂಡಿದ್ದೀನಿ. ಅದರ ಜೊತೆಗೇ ಇದನ್ನು ಕೂಡ ಮಿಕ್ಸ್ ಮಾಡಿ ಹಾಕ್ಬಿಟ್ಟು ಇನ್ನೊಂದೆರಡು ಸಾರಿ ಕೂಗಿಸ್ಬಿಟ್ಟು ಕಾಳುಗಳೆಲ್ಲ ಚೆನ್ನಾಗಿ ಬೆಂದಮೇಲೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿರುತ್ತೆ ಸಾಂಬಾರು. ಅದೊಂದು ಸಾರಿ ಯಾರು ಮಾಡಿಲ್ಲ ತಿಂದಿಲ್ಲ ಅನ್ನೋರಿಗೆ ಅದು ಫಸ್ಟ್ ಟೈಮು ಮಾಡುವಾಗ ನೋಡಿಕೊಂಡು ಮಾಡಬೇಕು. ಅದಕ್ಕೆ ಸಾಂಬಾರಿಗೆ ಹಾಲು ಕೂಡ ಸ್ವಲ್ಪ ಹಾಕಬೇಕು. ಒಂದು ಗ್ಲಾಸಷ್ಟು ಹಾಲನ್ನ ಹಾಕಿದ್ರೇ ಅದು ಸಾಂಬಾರು ಚೆನ್ನಾಗಿರೋದು. ಮತ್ತು ಈ ಸಾಂಬಾರಿಗೆ ಹುಣಸೆಹಣ್ಣು ಹಾಕ್ಬಾರ್ದು ಯಾವಾಗಲೂ ಅಷ್ಟೇ. ಈ ಬಿದಿರು ಕರಳೆ ಸಾಂಬಾರಾಗಲಿ ಉಪ್ಸಾರಾಗಲಿ ಏನು ಮಾಡಿದ್ರು ಕೂಡ ಅದಕ್ಕೆ ಹುಣಸೆಹಣ್ಣು ಹಾಕ್ಬಾರ್ದು, ಹಾಲು ಹಾಕ್ಬೇಕಷ್ಟೆ, ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಇದಕ್ಕೆ ನಾವು ಊರ ಕಡೆ ಎಲ್ಲ ಕಲ್ಲಿನ ಒಗ್ಗರಣೆ ಕೊಡ್ತಾರೆ, ಸಣ್ಣದು ಒಂಥರ ನೈಸ್ ಕಲ್ಲು ಬರುತ್ತಲ್ಲ ಅದ್ರದ್ದು ಒಗ್ಗರಣೆ ಕೊಡ್ತಾರೆ. ನಮ್ಗೆ ಅವೆಲ್ಲ ಇಲ್ವಲ್ಲ ಇಲ್ಲಿ, ಹಾಗಾಗಿ ನಾನು ಮಾಮೂಲಿ ಒಗ್ಗರಣೆನೇ ಹಾಕ್ಕೊಳ್ತಾ ಇದ್ದೀನಿ. ಇದರ ಕಂಪ್ಲೀಟ್ recipe ಇನ್ನೊಂದು ಸರಿ ಮಾಡ್ತೀನಿ ನಾನು ಹೇಗೆ ಮಾಡ್ತೀನಿ ಅಂತ. ನಾನು ಇವಾಗ ಕ್ಲೀನಿಂಗಲ್ಲಿ ಇದ್ದಲ್ಲ, ಹಬ್ಬದ ಕ್ಲೀನಿಂಗು, ಹಾಗಾಗಿ ಇದನ್ನು ಕಂಪ್ಲೀಟಾಗಿ ವೀಡಿಯೋ ಮಾಡ್ಕೊಳಕ್ಕೆ ನನಗೆ ಆಗಲಿಲ್ಲ. ಸ್ವಲ್ಪ ಹಾಗೆ ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೆ ವೀಡಿಯೋಸ್ನ, ಅದನ್ನೇ ಹಾಕೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಒಗ್ಗರಣೆ ಎಲ್ಲ ಮಾಡಿದ್ಮೇಲೆ ಒಂದು ಲೋಟ ಹಾಲು ಹಾಕ್ಬಿಟ್ಟು ಒಂದೊಂದು ಸ್ವಲ್ಪ ಲಾಸ್ಟಲ್ಲಿ ಕುದಿಸ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಇದು ಚಪಾತಿಗೆ ಮತ್ತು ದೋಸೆಗೆ, ಮುದ್ದೆಗೆ ಎಲ್ಲದಕ್ಕೂ ತಿನ್ಬೋದು. ನಾನು ಮುದ್ದೆ ಮಾಡೋಣ ಬಿಸಿ ಬಿಸಿ ಅಂದ್ಬಿಟ್ಟು ಸಾಂಬಾರೆಲ್ಲ ರೆಡಿ ಮಾಡಿದೆ. ಆದರೆ ನಮ್ಮ ಮನೆಯವರು ಬರಲಿಲ್ಲ ಊಟಕ್ಕೆ, ಅವತ್ತೆಲ್ಲ ಹೊರಗಡೆ ಹೋಗಿದ್ರು, ಅವ್ರ ಫ್ರೆಂಡ್ ಬರ್ತಡೇ ಇತ್ತು. ಹಾಗಾಗಿ ನಾನು ಮಕ್ಕಳಿಗೆ ಅಂತ ರೈಸ್ ಮಾಡಿದ್ನಲ್ಲ ಅದನ್ನೇ ಸ್ವಲ್ಪ ತಿನ್ನೋಣ ಅಂದ್ಬಿಟ್ಟು ರೈಸ್ ಜೊತೆನೇ ತಿಂದೆ. ಬೆಳಿಗ್ಗೆಗೆ ಚಪಾತಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇದು ನೈಟ್ ಮಾಡ್ಕೊಂಡಿದ್ದಿದ್ದು. ಇದು ಎಲ್ಲ ಮಾರ್ಕೆಟ್ಗಳಲ್ಲೆಲ್ಲ ಸಿಗುತ್ತೆ ಅಂತ ಹೇಳ್ತಾರಪ್ಪ, ನನಗಂತೂ ಗೊತ್ತಿಲ್ಲ. ನಾವು ಇದನ್ನು ಊರ ಕಡೆನೇ ಆಲ್ಮೋಸ್ಟ್ ತೊಗೊಂಬರ್ತೀವಿ. ಬಟ್ ಒಂದು ಸಾರಿ ಎಲ್ಲರೂ ಸಿಕ್ಕಿದ್ರೆ ಖಂಡಿತ ಮಿಸ್ ಮಾಡ್ಕೋಬೇಡಿ. ಅದೆಲ್ಲೇ ಕಾಣಿಸಿದ್ರು ಅದನ್ನು ಕ್ಲೀನ್ ಮಾಡಿಸ್ಕೊಂಡು ತೊಗೊಂಡು ಒಂದು ಸರಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದು ನೆಕ್ಸ್ಟ್ ಡೇ, ನಾನು ನೆಕ್ಸ್ಟು ಮಂಡೇ ವ್ಲಾಗ್ ಇದು. ನಾನು ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಹಬ್ಬಕ್ಕೆ ಅಂದ್ಬಿಟ್ಟು ಸಾಮಾನೆಲ್ಲನೂ ಮೇಲ್ಗಡೆ ಇರೋವಂಥ ಸಾಮಾನೆಲ್ಲನೂ ಕೆಳಗಡೆ ಇಳಿಸ್ಕೊಂಡಿದ್ದೆ. ಅವರೇ ನನಗೆ ಹೆಲ್ಪಿಗೆ ಬರ್ತಾರಲ್ಲ, ಅವರೇ ಕೆಳಗಡೆ ಎಲ್ಲ ಇಟ್ಬಿಟ್ಟು ಹೋಗಿದ್ದರು. ಮತ್ತು ಅದನ್ನೆಲ್ಲ ನಾನು ಡ್ರಾಯರ್ಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅವರು ಆಮೇಲೆ ಬರ್ತೀನಿ, 1 ಅವರ್ ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಹೋಗಿದ್ದರು. ಅಷ್ಟರಲ್ಲಿ ನಾನೆಲ್ಲ ಕಿಚನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಆಮೇಲೆ ಅವ್ರು ಬಂದೆಲ್ಲ ನೀಟಾಗಿ ವಾಶ್ ಮಾಡಿಕೊಟ್ರು ಪಾತ್ರೆಗಳನ್ನೆಲ್ಲ. ಏನೂ ಗಲೀಜಿರಲ್ಲ ಇದು, ಆದರೂ ನಾವು ಹಬ್ಬ ಅಲ್ವಾ ಕ್ಲೀನ್ ಮಾಡಲೇಬೇಕಲ್ವ, ಹಾಗಾಗಿ ವರ್ಷಕ್ಕೊಂದ್ಸರಿ ಕ್ಲೀನ್ ಮಾಡಿಸ್ಕೊಳ್ತೀನಿ ಯಾವಾಗಲೂ ನಾನು.
ಅವ್ರು ಆ ಕಡೆ ಎಲ್ಲ ಪಾತ್ರೆಗಳನ್ನ ವಾಶ್ ಮಾಡ್ತಾಯಿದ್ರು. ನಾನು ಈ ಕಡೆ ಮೇಲುಗಡೆ ಎಲ್ಲ ವಾರ್ಡ್ರೋಬ್ಸ್ ಎಲ್ಲ ಮೇಲೆ ಹತ್ಬಿಟ್ಟು ಲ್ಯಾಡರ್ ಹಾಕ್ಕೊಂಡು ಎಲ್ಲ ಏನಾದರೂ ಗಲೀಜಿದೆಯಾ ಮತ್ತು ಏನಾದರೂ ಇರುತ್ತಲ್ಲ ಜಿರಳೆ ಬಿಕ್ಕೆಗಳು ಆ ಥರ ಏನಾದರೂ ಇದೆಯಾ ಅಂದ್ಬಿಟ್ಟು ನೋಡಿದೆ. ಆದರೆ ಆ ಥರ ಅಂತೂ ಏನೂ ಗಲೀಜಿರಲಿಲ್ಲ. ನಮ್ಮನೇಲಿ ಯಾವುದೇ ಜಿರಳೆಗಳು ಕೂಡ ನಾನು ಸಾಕೊಂಡಿಲ್ಲ, ನೀಟಾಗೇ ಇತ್ತು. ಆದರೂ ಒಂದು ಸರಿ ಮಾಡಬೇಕಲ್ಲ ನೋಡೋಣ ಅಂದ್ಬಿಟ್ಟು ಮೇಲೆ ಹತ್ಬಿಟ್ಟು ನೋಡಿದೆ, ಏನೂ ಗಲೀಜಿರಲಿಲ್ಲ. ಹಾಗಾಗಿ ನೀಟಾಗಿ ಒಂದು ಸರಿ ಒದ್ದೆ ಬಟ್ಟೆ ಮಾಡ್ಕೊಂಡು ಎಲ್ಲ ಒರೆಸ್ಕೊಂಡು ಬಂದೆ. ಒಂಥರ ಕ್ಲೀನಾಗೇ ಇತ್ತು. ಆದರೂ ನಮಗೆ ಮನ್ಸಿಗೆ ಸಮಾಧಾನ ಆಗಲ್ವಲ್ಲ, ಹಬ್ಬ ಮಾಡುವಾಗ ಕ್ಲೀನ್ ಮಾಡಿದ್ರೆ ಅಷ್ಟೇ ಖುಷಿಯಾಗುತ್ತೆ ಅಂದ್ಬಿಟ್ಟು ಎಲ್ಲ ಒಂದ್ಸರಿ ನೀಟಾಗಿ ಒದ್ದೆ ಬಟ್ಟೆಲಿ ಒರೆಸ್ಕೊಂಡು ಆಮೇಲೆ ಇವರು ಪಾತ್ರೆಗಳನ್ನೆಲ್ಲ ಒರೆಸ್ಬಿಟ್ಟು ಎತ್ತಿಟ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟ್ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಆ ಮೇಲ್ಗಡೆ ಪಾತ್ರೆಗಳನ್ನೆಲ್ಲ ನಾನು ಮೇಲ್ಗಡೆ ಎಲ್ಲ ಶಿಫ್ಟ್ ಮಾಡಿಬಿಟ್ಟು ಆಮೇಲೆ ಕೆಳಗಡೆ ಡ್ರಾಯರ್ಸ್ನೆಲ್ಲ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಅದನ್ನು ಓಪನ್ ಮಾಡ್ತಾಯಿದ್ದೆ. ಯಾವಾಗಲೂ ಅಷ್ಟೇ ನಾನು ಇದನ್ನು ಕಾರ್ಪೆಂಟ್ರ್ ಹತ್ರನೇ ನಾನು ಕೇಳ್ಕೊಂಡಿದ್ದೆ, ಇಲ್ಲೆಲ್ಲ ಗಲೀಜಾದರೆ ಕ್ಲೀನ್ ಮಾಡೋಕ್ಕೆ ತುಂಬ ಹಿಂಸೆ ಆಗುತ್ತೆ ನನಗೆ, ಅದನ್ನು ಹೇಗೆ ಓಪನ್ ಮಾಡೋದು ಹೇಳಿ ಅಂತ. ನಾನು ಹಂಗಾಗಿ ಅವ್ರು ಹೇಳ್ಕೊಟ್ಟಿದ್ರು ಹೇಗೆ ಓಪನ್ ಮಾಡೋದು ಅಂತ. ಪ್ರತಿ ಸರಿನೂ ನಾನು ಈಗಲೇ ಓಪನ್ ಮಾಡೇ ಕ್ಲೀನ್ ಮಾಡ್ತೀನಿ ಈಗೇನಿದೆ. ಆದರೆ ಒಂದು ಡ್ರಾಯರ್ ಏನೋ ಜಾಮ್ ಆಗಿದೆ, ನನ್ನ ಮಗ ಅದನ್ನು ಓಪನ್ ನಾನು ಮಾಡ್ತೀನಿ ಅಂದ್ಬಿಟ್ಟು ಟ್ರೈ ಮಾಡ್ದೆ. ಬಟ್ ಅದೇನೋ ಒಂದು ಸ್ಕ್ರೂ ಏನೋ ಲೂಸ್ ಆಗಿಬಿಟ್ಟು ಕಳ್ಕೊಂಬಿಟ್ಟಿತ್ತು. ಹಾಗಾಗಿ ಅದು ಬರ್ತಾನೆ ಇರಲಿಲ್ಲ, ಜಾಮ್ ಆಗಿಬಿಟ್ಟಿತ್ತು ಅದು. ಸುಮಾರು ಟ್ರೈ ಮಾಡಿದ್ವಿ, ನಾನು ಮಾಡಿದೆ ಮತ್ತು ಅವನು ಟ್ರೈ ಮಾಡ್ದೆ. ಏನು ಮಾಡಿದ್ರು ಆ ಡ್ರಾಯರ್ ಮಾತ್ರ ಓಪನ್ ಆಗಲೇ ಇಲ್ಲ. ಅದೊಂದು ಹಾಗೆ ಬಿಟ್ಬಿಟ್ಟು ಅದನ್ನು ಅಲ್ಲೇ ಒರೆಸ್ಕೊಳ್ತೀನಿ ಬಿಡಪ್ಪ, ನೀನೇನು ಕಷ್ಟಪಡಬೇಡ ಅಂದ್ಬಿಟ್ಟು ಅವ್ನಿಗೆ ಹೇಳಿದೆ. ಆದರೆ ಅವನು ಇಲ್ಲ ಅಮ್ಮ ಟ್ರೈ ಮಾಡ್ತೀನಿ ರೀ, ನಾನು ಮಾಡ್ತೀನಿ ರೀ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಬಟ್ ಅದು ಕ್ಲೀನ್ ಮಾಡೋಕ್ಕೆ ತೆಗಿಯೋಕ್ಕಾಗಲೇ ಇಲ್ಲ. ಅದನ್ನು ಅಲ್ಲೇ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಾಗೆ ವಾಕ್ಯೂಮ್ ಕ್ಲೀನರಿಂದ ಅದನ್ನೆಲ್ಲ ಧೂಳೆಲ್ಲ ಸ್ವಲ್ಪ ಹಿಡ್ಕೊಂಡು ಆಮೇಲೆ ಅದನ್ನೆಲ್ಲ ಬಟ್ಟೆಲೆಲ್ಲ ಒರೆಸ್ಕೊಂಡೆ. ಇದು ವಾಕ್ಯೂಮ್ ಕ್ಲೀನರ್ ಬಂದು ನಾನು ನಮ್ಮ ಮನೆ ಮಾಡಿದಾಗಲೇ ತೊಗೊಂಡೆ, ಸುಮಾರು ಒಂದು 5 ವರ್ಷ ಆಯಿತು ಅಂತಲೇ ಅನಿಸುತ್ತೆ. ಈ ಕ್ಲೀನಿಂಗ್ ಟೈಮಲ್ಲಂತೂ ತುಂಬಾ ಯೂಸ್ ಆಗುತ್ತೆ. ಇಲ್ಲಾಂದರೆ ನಾವು ಅದನ್ನೆಲ್ಲ ಕಿಂಡಿಲೆಲ್ಲ ಇರುತ್ತಲ್ಲ ಆ ಧೂಳುಗಳನ್ನೆಲ್ಲ ಸ್ವಲ್ಪ ಕೈ ಹಾಕಿ ತೋರಿಸಿ ಎಳ್ಕೊಳ್ಳೋದು ಕಷ್ಟ ಆಗುತ್ತೆ. ಹಾಗಾಗಿ ಅದರಿಂದನೇ ಚೆನ್ನಾಗಿ ಎಳ್ಕೊಬೋದು ಧೂಳುಗಳನ್ನೆಲ್ಲ. ಅದು ಕ್ಲೀನ್ ಮಾಡಿದ್ಮೇಲೆ ಮತ್ತೊಂದು ಸರಿ ನಾವು ಬಟ್ಟೆನಲ್ಲಿ ಒರೆಸ್ಕೊಂಡ್ರೆ ಅವಾಗ ಒಂಥರ ಸಮಾಧಾನ. ಇಲ್ಲಾಂದರೆ ಅದು ಫುಲ್ಲು ಸಣ್ಣ ಧೂಳುಗಳನ್ನೆಲ್ಲ ಏನು ಎಳೆಯೋದಿಲ್ಲ, ದಪ್ಪ ದಪ್ಪ ಇರುತ್ತಲ್ಲ ಅದನ್ನು ಮಾತ್ರ ಎಳೆಯುತ್ತೆ. ಆಮೇಲೆ ನಾನು ಬಟ್ಟೆನಲ್ಲಿ ತೇವದ ಮಾಡ್ಕೊಂಡು ಅದನ್ನೆಲ್ಲ ನೀಟಾಗಿ ಒರೆಸ್ಕೊಳ್ತೀನಿ. ಆದರೂ ಒಂದೊಂದು ಸರಿ ಅನಿಸುತ್ತೆ, ಅಯ್ಯೋ ಯಾರಪ್ಪ ಇದನ್ನೆಲ್ಲ ಮಾಡಿದ್ರೆ ಇಷ್ಟೊಂದು ಕೆಲಸ ಮಾಡಬೇಕಲ್ಲ, ಅಯ್ಯೋ ಎಷ್ಟು ರಿಸ್ಕ್ ಅಲ್ವೋ ಇವೆಲ್ಲ, ಎಷ್ಟು ಪೇಯ್ನ್ ಬರುತ್ತೆ ಬಾಡಿ ಎಲ್ಲ ಅಂತ ಅನಿಸುತ್ತೆ. ಆದರೆ ಲಾಸ್ಟಲ್ಲಿ ಅನ್ಸುತ್ತೆ ಮನೆ ಎಷ್ಟು ಕ್ಲೀನ್ ಆಗುತ್ತೋ ಅಷ್ಟೇ ಖುಷಿ ಆಗುತ್ತೆ ನಮಗೆ. ಅವಾಗ ಅನಿಸುತ್ತೆ ಅಯ್ಯೋ ನಾವು ಮಾಡಿದ್ದು ಒಂಥರ ಸರಿ ಹೋಯ್ತಲ್ವ, ಎಷ್ಟು ನೀಟಾಗಿದೆ ಮನೆ ಇವಾಗ. ಈ ಥರ ಹಬ್ಬಗಳು ಬಂದಿಲ್ಲ ಅಂದರೆ ನಾವು ಮಾಡೋದೇ ಇಲ್ಲ, ಆಮೇಲೆ ಮಾಡೋಣ ಆಮೇಲೆ ಮಾಡೋಣ ಅನ್ನಿಸ್ತಾ ಇರುತ್ತೆ. ಆದರೆ ಈ ಥರ ಹಬ್ಬಗಳೇನಾದ್ರು ಬಂದಾಗ ಸಡನ್ನಾಗಿ ಪ್ಲ್ಯಾನ್ ಮಾಡಿ ಮಾಡೋಕ್ಕೆ ರೆಡಿ ಆಗಿಬಿಡ್ತೀವಿ. ಇಲ್ಲಾಂದರೆ ನಾವು ಕ್ಲೀನ್ ಮಾಡೋದೇ ಇಲ್ಲ, ಆಮೇಲೆ ಮಾಡೋಣ ಅಂದ್ಬಿಟ್ಟೆ ನೆಗ್ಲೆಕ್ಟ್ ಅದು ಯಾವಾಗಲೂ ಆಗಿಬಿಡುತ್ತೆ. ಈ ಥರ ಹಬ್ಬಗಳು ಬರೋದ್ರಿಂದ ಮನೆ ಎಷ್ಟು ಕ್ಲೀನ್ ಆಗುತ್ತೆ ಅಲ್ವಾ. ನನಗಂತೂ 2 ಡೇಸ್ ತೊಗೊಳ್ತು ಕಿಚನ್ ಕ್ಲೀನ್ ಮಾಡೋದಕ್ಕೆ. ಮೇಲ್ಗಡೆ ಒಂದು ಸರಿ ಎಲ್ಲ ಮಾಡಿದೆ, ಮತ್ತು ಸಂಜೆ ಎಲ್ಲ ಸಾಯಂಕಾಲ ಮತ್ತು ಕೆಳಗಡೆ ಮಾಡಿದೆ. ಅವ್ರು ಬೇರೆ ನನಗೆ ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿ ಕೊಟ್ಟಿರೋದ್ರಿಂದ ಸ್ವಲ್ಪ ಏನು ಈಸಿ ಆಯಿತು. ಇಲ್ಲಾಂದರೆ ನನಗೆ ಆಗಿದರೆ ಒಂದು ವಾರ ಕಿಚನೇ ಕ್ಲೀನ್ ಮಾಡ್ತಿದ್ನೋ ಏನೋ ನಾನು, ಅಷ್ಟು ನೀಟಾಗಿ ಮಾಡೋದು ನನಗೆ, ಇಲ್ಲಾಂದರೆ ಸಮಾಧಾನ ಆಗೋದಿಲ್ಲ. ಒಂದು ಕಡೆಯಿಂದನೂ ಎಲ್ಲನೂ ನಾನು ಒರೆಸ್ಲೇಬೇಕು, ಇಲ್ಲಾಂದರೆ ನಂಗೆ ಸಮಾಧಾನ ಆಗೋಲ್ಲ. ಹಾಗೆ ಒಂದು ಕಡೆಯಿಂದ ಒರೆಸೋದ್ರಿಂದ ಅದು ಬೇಗ ಬೇಗ ಮುಗಿಯಲ್ಲ, ಜೊತೆಗೆ ಲೇಟಾಗುತ್ತೆ, ಮತ್ತು ನನಗೂ ಸ್ವಲ್ಪ ಎಲ್ಲ ಅಯ್ಯೋ ರಿಸ್ಕಪ್ಪ ಅಂತ ಅನಿಸುತ್ತೆ. ಆದರೆ ಏನಾದರೂ ಮಾಡಲೇಬೇಕಲ್ವ, ನಮ್ಮ ಖುಷಿಗಲ್ವ ನಾವು ಮಾಡೋದು, ನಮ್ಮ ಮನೆ ಕ್ಲೀನಾಗಿರಲಿ ಅಂತ ನಾವು ಮಾಡೋದಲ್ವ. ನನ್ನ ಮಗ ಯಾವಾಗಲೂ ಬಂದು ಬಂದು ಮಾತಾಡಿಸ್ತಾ ಇದ್ದ, ಯಾಕಮ್ಮ ಇಷ್ಟೊಂದು ಡೀಪ್ cleaning ಮಾಡ್ತಿದ್ದೀರಾ, ಯಾಕೆ ಇದನ್ನೆಲ್ಲ ಈ ಥರ ಒರೆಸ್ತಿದ್ದೀರಾ, ಇಷ್ಟೊಂದು ಮಾಡ್ತಾಯಿದ್ದೀರಾ, ಮಾಮೂಲಿ ಮಾಡ್ಕೊಳ್ಳಿ, ಇಷ್ಟೊಂದು ರಿಸ್ಕ್ ತೊಗೋಬೇಡಿ ಅಂತ ಹೇಳ್ತಾ ಇದ್ದ. ನನ್ನ ಮಗ ಜೊತೆಗೆ ಬಂದು ಬಂದು ಮಾತಾಡಿಸ್ತಾ ಇದ್ದ. ಅವನಿಗೆ ಟೆಸ್ಟ್ ಕೂಡ ಇತ್ತು, ಅವನು ಓದ್ತಾ ಇದ್ದ, ಹಾಗೆ ಬಂದು ನನ್ನ ಜೊತೆ ಮಾತಾಡ್ತಾನೂ ಇದ್ದ. ನಾನೇ ಅಪ್ಪ ಮಾಡು, ಈ ಥರನೇ ಮಾಡಬೇಕಪ್ಪ, ಇಲ್ಲಾಂದರೆ ಒಳಗಡೆ ಎಲ್ಲ ಏನಾದ್ರು ಜಿರಳೆ ಸೇರಿಕೊಂಡ್ರೆ ನಮ್ಗೆ ಹೆಂಗೆ ಗೊತ್ತಾಗುತ್ತೆ, ನಾವು ನೋಡೋದೇ ಇಲ್ಲ ಅಲ್ವಾ, ಪಾತ್ರೆ ಇಟ್ಮೇಲೆ ಅದು ಕಾಣಿಸೋದೇ ಇಲ್ಲ ಅಲ್ವಾ. ಹಾಗಾಗಿ ಈ ಥರ ಎಲ್ಲ ಮಾಡಿದ್ರೆ ನಮ್ಗೆ ಗೊತ್ತಾಗುತ್ತೆ, ಮತ್ತು ಮನೆ ಕ್ಲೀನ್ ಆಗುತ್ತೆ, ಡ್ರಾಯಲೆಲ್ಲ ನೀಟಾಗಿರುತ್ತೆ ಪಾತ್ರೆಗಳಲ್ವ ಅಂತ ನಾನು ಅದೇ ಹೇಳ್ತಾ ಇದ್ದೆ. ಆದರೂ ಅಮ್ಮ ಈ ಥರ ಎಲ್ಲ ಯಾಕೆ ಮಾಡ್ತೀರಾ ಅಂತ ಅವನಿಗೂ ನಾನು ಕೆಲಸ ಮಾಡೋದು ನೋಡಿ ಅವ್ನಿಗೆ ಇಷ್ಟೊಂದು ಕೆಲಸ ಮಾಡ್ತಿದ್ದಾರಲ್ಲ ನಮ್ಮಮ್ಮ ಅಂತ ಅನ್ನಿಸ್ತಾಯಿತ್ತು. ಅದಕ್ಕೆ ಏನಾದರೂ ಒಂದು ಹೇಳ್ತಾ ಇದ್ದ. ಅವನು ಆ ಥರ ಮಾತಾಡ್ತಾ ಇದ್ದರೆ ನನಗೆ ಕೆಲಸ ಮಾಡೋದು ಗೊತ್ತಾಗಲ್ಲ. ಅವನು ಆ ಥರ ಮಾತಾಡುವಾಗ ನಂಗೆ ಕೇಳೋಕೆ ಇಷ್ಟ ಆಗುತ್ತೆ, ಜೊತೆಗೆ ಅವ್ನು ಮನೇಲಿರುವಾಗಲೇ ನಾನು ಮನೆ ಕ್ಲೀನ್ ಮಾಡೋಕ್ಕೂ ಇಷ್ಟ ಆಗುತ್ತೆ. ಅವರು ಏನಾದರೂ ಮಾತಾಡ್ತಿದ್ರೆ ನನಗೆ ಕೆಲಸ ಮಾಡುವಾಗ ಏನು ಬೋರ್ ಅಂತ ಅನಿಸೋದಿಲ್ಲ, ಆರಾಮಾಗಿ ನನ್ನ ಪಾಡಿಗೆ ನಾನು ಮಾಡ್ತಾ ಇರ್ತೀನಿ, ಅವ್ನ ಪಾಡಿಗೆ ಅವ್ನು ಮಾತಾಡ್ತಿರ್ತಾನೆ ಕುತ್ಕೊಂಡು ನನ್ನ ಪಕ್ಕ ಬಂದ್ಬಿಟ್ಟು. ನಾನು ಹಂಗೂ ಹೇಳ್ತಾ ಇದ್ದೆ, ನೀನು ಹೆಲ್ಪ್ ಮಾಡು, ನೀನು ಹುಡುಗಿ ಹೇಗಿದ್ದಿದ್ದಾದರೂ ಹೆಲ್ಪ್ ಮಾಡ್ತಿದ್ದೇನೋ, ಈಗ ಹುಡುಗ ಅಲ್ವಾ, ನೀನೇನು ಹೆಲ್ಪ್ ಮಾಡಲ್ಲ ನನಗೆ ಅಂತ ನಾನು ಹೇಳ್ತಾ ಇದ್ದೆ. ಅದಕ್ಕೆ ಅಮ್ಮ ಹೇಳಿ ಏನು ಮಾಡ್ಬೇಕು ಹೇಳಿ, ನಂಗೆ ಟೆಸ್ಟ್ ಇದೆಯಲ್ಲ, ನಾನು ಓದ್ಕೋಬೇಕಲ್ವ, ಆಮೇಲೆ ಮಾಡ್ತೀನಿ ಬಿಡಿ ಅಂತಾನೆ. ಅವನು ಮಾಡಲ್ಲ ಅಂತ ಹೇಳೋದಿಲ್ಲ, ಆಮೇಲೆ ಮಾಡ್ಕೊಡ್ತೀನಮ್ಮ, ನಾನು ಓದ್ಬಿಟ್ಟೆಲ್ಲ ಬರ್ತೀನಿ ರೀ ಅಂತಾನೆ. ಅವ್ನು ಬರೋಷ್ಟ್ರಲ್ಲಿ ನನ್ನ ಕೆಲಸನೇ ಮುಗ್ದೋಗಿರುತ್ತೆ, ಯಾವಾಗಲೂ ಪ್ರತಿ ಸರಿನೂ ಅದೇ ಥರ ಆಗುತ್ತೆ. ಸೊ ಇದು ನನ್ನ cleaning ವ್ಲಾಗ್ ಆಗಿತ್ತು. ಕಿಚನ್ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಆಯಿತು. ನೆಕ್ಸ್ಟು ಬೇರೆ ಏನು ಕ್ಲೀನ್ ಮಾಡಬೇಕು ಅಂತ ನಾಳೆ ನೋಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಅಲ್ಲಿಗೆ ಅದನ್ನು ನಿಲ್ಲಿಸ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗೋಣ ಅಂದ್ಬಿಟ್ಟು ಹೊರಟೆ. ಮತ್ತು ಅಡುಗೆನೂ ಕೂಡ ಮಾಡಬೇಕಾಗಿತ್ತಲ್ವ ಡಿನ್ನರ್ಗೆ, ಹಾಗಾಗಿ ಅದನ್ನೆಲ್ಲ ಅಲ್ಲಿಗೆ ಡ್ರಾಪ್ ಮಾಡಿದೆ. ಸೊ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.